ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇನ್ನು ನಾಳೆ ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ವಿಶೇಷವಾದಂತಹ ವರಮಹಾಲಕ್ಷ್ಮಿ ಹಬ್ಬ ಇದೆ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಅದು ಕೂಡ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಒಂದು ಉನ್ನತವಾದಂತಹ ಒಂದು ಸ್ಥಾನವನ್ನು ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಪಡ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಮ್ಮ ಮನೆಗೆ ಆರ್ಥಿಕ ಪರಿಸ್ಥಿತಿ ವೃದ್ಧಿ ಮಾಡುವಂತಹ ಒಂದು ತಾಯಿ ಅಂದರೆ ಅದು ಲಕ್ಷ್ಮಿ ಅಂತ ಹೇಳ್ಬೋದು. ಹಾಗಾಗಿ ಯಾವ ಮನೆಯಲ್ಲಿ ಈ ಒಂದು ವರಮಹಾಲಕ್ಷ್ಮಿಯನ್ನು ತುಂಬ ಚೆನ್ನಾಗಿ ಆಚರಿಸ್ತಾರೆ, ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಿಸ್ತಾರೆ, ಅವರ ಮನೆಗೆ ಲಕ್ಷ್ಮಿ ಬಂದು ನೆಲೆಸುತ್ತಾಳೆ ಅಂತ ಹೇಳ್ತಾರೆ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ಮೂರು ಬೇರೆ ಬೇರೆ ಒಂದು ಸೀರೆಯಲ್ಲಿ ಅಥವಾ ಬೇರೆ ಬೇರೆ ಒಂದು ಉಡುಪಿನಲ್ಲಿ ಇರುವಂತಹ ಒಂದು ಲಕ್ಷ್ಮಿ ನಿಮಗೆ ಕಾಣ್ತಿರ್ಬೋದು. ಮೂರು ಕೂಡ ಲಕ್ಷ್ಮಿನೇ. ಹಾಗಾಗಿ ನಿಮಗೆ ಯಾವ ಒಂದು ಲಕ್ಷ್ಮಿ ತುಂಬ ಆಕರ್ಷಿತವಾಗಿ ಕಾಣುತ್ತೋ ಆ ಒಂದು ಲಕ್ಷ್ಮಿಯನ್ನು ನೀವು ಆಯ್ಕೆ ಮಾಡಿ. ಇದರ ಮುಖಾಂತರ ನಿಮ್ಮ ಜೀವನದಲ್ಲಿ ಈ ಒಂದು ವರಮಹಾಲಕ್ಷ್ಮಿ ಯಾವ ರೀತಿಯಂತಹ ಒಂದು ಭಾಗ್ಯವನ್ನು ತಂದು ಕೊಡುತ್ತೆ ಅಂತ ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದು ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಗೆಳೆಯರೆ, ವಿಶೇಷವಾಗಿ ಈ ಒಂದು ಲಕ್ಷ್ಮಿಯಲ್ಲಿ ನೀವು ಯಾವ ರೀತಿ ಒಂದು ನಂಬರನ್ನು ಆಯ್ಕೆ ಮಾಡಬೇಕು ಅನ್ನೋ ಒಂದು ವಿಷಯಕ್ಕೆ ಬಂದರೆ, ವಿಶೇಷವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಕಣ್ಮುಚ್ಕೊಂಡು ನೀವು ಲಕ್ಷ್ಮೀ ದೇವಿಯನ್ನು ನೀವು ನೆನೆಸ್ಕೊಳ್ಳಿ. ಕಣ್ ತೆರೆದು ನೋಡಿದಾಗ ನಿಮಗೆ ಯಾವ ಒಂದು ನಂಬರ್ ಅಥವಾ ಯಾವ ಒಂದು ಲಕ್ಷ್ಮೀ ದೇವಿ ಇಲ್ಲೇನು ಕಾಣ್ತಿದೆ ನಿಮಗೆ ಇಮೇಜಲ್ಲಿ, ಯಾವ ಒಂದು ನಂಬರ್ ನಿಮಗೆ ಹೆಚ್ಚು ಆಕರ್ಷಿತವಾಗಿ ಕಾಣ್ತಿರುತ್ತೋ ಆ ಒಂದು ನಂಬರ್ ಅಥವಾ ಆ ಒಂದು ಲಕ್ಷ್ಮೀ ದೇವಿಯನ್ನು ನೀವು ಸೆಲೆಕ್ಟನ್ನು ಮಾಡ್ಬೋದು. ಇದರ ಮುಖಾಂತರ ನಾನು ನಿಮಗೆ ಯಾವ ರೀತಿಯಂತಹ ಒಂದು ಭಾಗ್ಯ ನಿಮಗೆ ಈ ಒಂದು ಬರುವಂಥ ದಿನಗಳಲ್ಲಿ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ವಿಶೇಷವಾಗಿ ನೀವು ಇದರಲ್ಲಿ ಮೊದಲನೇದಾಗಿ ನಂಬರ್ 1ರಲ್ಲಿ ಇರುವಂತಹ ಒಂದು ಲಕ್ಷ್ಮಿನ ನೀವು ಆಯ್ಕೆ ಮಾಡಿದ್ರಿ ಅಂತ ಹೇಳಿದ್ರೆ, ವಿಶೇಷವಾಗಿ ನಿಮಗೆ ಈ ಒಂದು ಇಲ್ಲಿವರೆಗೂ ನಿಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳು ಇತ್ತು. ಆ ಒಂದು ತೊಂದರೆಗಳಿಗೆ ನಿಮಗೆ ಒಂದು ಮುಕ್ತಿ ಅನ್ನೋದು ಸಿಗುವಂತಹ ಕಾಲ ಹತ್ರ ಬರ್ತಾ ಇದೆ ಅಂತ ಹೇಳ್ಬೋದು. ತುಂಬ ಹತ್ರ ಅಂತಲೂ ಹೇಳೋಕ್ಕಾಗಲ್ಲ, ಸ್ವಲ್ಪ ನಿಮಗೆ ಆ ಒಂದು ಚೇಂಜಸ್ ಏನು ಆಗಬೇಕು ಅಂದರೆ ನಿಮಗೆ ಮುಂದೆ ಒಳ್ಳೆಯದಾಗುವುದಕ್ಕೆ ಏನೇನು ಚೇಂಜಸ್ಸು ಅಥವಾ ಏನೇನು ಏನಂತಾರೆ ಆ ಒಂದು ಸೂಚನೆ ಅನ್ನೋದು ನಿಮಗೆ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಒಂದು ವರಮಹಾಲಕ್ಷ್ಮಿ ಮುಗಿದ ನಂತರ ಅಂತಲೇ ಹೇಳ್ಬೋದು. ಏನೋ ಒಂದು ಪ್ರಮೋಷನ್ಗಳಾಗೋದು ಅಥವಾ ಚಿಕ್ಕ ಪುಟ್ಟ ಪ್ರಾಜೆಕ್ಟ್ಗಳು ಸಿಗೋದು ಅಥವಾ ಏನೋ ಒಂದು ನೀವು ನಿಮ್ಮ ಲೈಫ್ ಹೆಂಗಾಗಿತ್ತು ಇಲ್ಲಿವರೆಗೂ ಅಂತ ಹೇಳಿದ್ರೆ ಒಂಥರ ಸ್ಟ್ಯಾಗ್ನೆಂಟು, ಅಂದರೆ ಒಂದೇ ಕಡೆ ಹೇಗಿತ್ತು ಅಂತ ಹೇಳಿದ್ರೆ ಒಂಥರ ಸ್ಟೇಷ್ನರಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ನಿಂತಲ್ಲೇ ನಿಂತಿರ್ತೀರ ಆ ಥರ ಹಾಗಿತ್ತು ಇಲ್ಲಿವರೆಗೂ. ಬಟ್ ಈ ಒಂದು ವರಮಹಾಲಕ್ಷ್ಮಿ ಮುಗಿದ ನಂತರ ನಿಮ್ಮ ಜೀವನದಲ್ಲಿ ಒಂದು ಉನ್ನತ ಬದಲಾವಣೆ ಆಗುತ್ತೆ. ಇದರಿಂದ ನಿಮಗೆ ಮತ್ತಷ್ಟು ಆಪರ್ಚುನಿಟಿ ಸಿಗುತ್ತೆ. ಹಾಗೂ ಮುಂಬರುವಂಥ ದಿನಗಳಲ್ಲಿ, ಸದ್ಯಕ್ಕೆ ಅಂತ ಹೇಳ್ತಿಲ್ಲ, ಮುಂಬರುವಂಥ ಕೆಲವೊಂದು ದಿನಗಳಲ್ಲಿ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಚೇಂಜಸ್ ಏನಾಗಿರುತ್ತೆ, ಇವಾಗ ನಿಮ್ಗೆ ಏನು ಚೇಂಜಸ್ ಕಾಣಿಸಿರುತ್ತೆ, ಇದರಿಂದ ನಿಮಗೆ ಒಳ್ಳೆಯ ಒಂದು ಫಲಗಳು ಆ ಒಂದು ಸಮಯದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ವ್ಯಾಪಾರ ವ್ಯವಹಾರದಲ್ಲಿ ಇರುವಂಥವ್ರಿಗೂ ಕೂಡ ಅಷ್ಟೇ, ನಿಮಗೆ ನೀವು ಮಾಡಿದಂತಹ ಕೆಲವೊಂದು ಚೇಂಜಸ್ಸು ಇಲ್ಲಿವರೆಗೂ ನಿಮಗೆ ಲಾಸಸ್ ಆಗ್ತಿತ್ತು, ಇಲ್ಲಿವರೆಗೂ ನಿಮಗೆ ವ್ಯಾಪಾರದಲ್ಲಿ ನೀವು ಅಂದ್ಕೊಂಡಷ್ಟು ಪ್ರಾಫಿಟ್ಗಳು ಆಗ್ತಿರ್ಲಿಲ್ಲ ಅಂತ ಹೇಳಿದ್ರೆ, ನೀವು ಮಾಡುವಂಥ ಕೆಲವೊಂದು ಚೇಂಜಸ್ಸು ಅಥವಾ ನೀವು ಮಾಡುವಂಥ ಕೆಲವೊಂದು ಏನಂತಾರೆ ಬದಲಾವಣೆಗಳು, ನಿಮ್ಮ ಬಿಸ್ನೆಸ್ಸಲ್ಲಿ ಏನು ಬದಲಾವಣೆಗಳನ್ನ ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಹೆಚ್ಚಿನ ಒಂದು ಲಾಭ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ನಿಮಗೆ ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ನೀವು ಮಾಡಬೇಕಾಗತ್ತೆ ಈ ಒಂದು ಮಾರ್ಕೆಟ್ಗೆ ತಕ್ಕಂತೆ ಅಥವಾ ಈ ಒಂದು ಜನಗಳಿಗೆ ತಕ್ಕಂತೆ, ನಿಮ್ಮ ಅಕ್ಕಪಕ್ಕ ಇರುವಂಥ ಜನಗಳಿಗೆ ತಕ್ಕಂತೆ ನೀವು ಸ್ವಲ್ಪ ಚೇಂಜಸ್ಗಳನ್ನ ಮಾಡಬೇಕಾಗತ್ತೆ. ಅದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇದು ಒಂದು ಪಾಸಿಟಿವ್ ವಿಷಯ ನಂಬರ್ 1 ಅವ್ರಿಗೆ. ಸೊ ಲಕ್ಷ್ಮಿ ನಿಮಗೆ ಏನು ತಂದು ಕೊಡ್ತಿದ್ದಾಳೆ ಅಂತ ಹೇಳಿದ್ರೆ ಒಂದು ಪಾಸಿಟಿವಿಟಿ ಅಥವಾ ಒಂದು ಬದಲಾವಣೆ. ಅದು ಆರ್ಥಿಕ ಪರಿಸ್ಥಿತಿಯಲ್ಲಿ ಅಂತಲೇ ಹೇಳೋಕ್ಕಾಗಲ್ಲ, ಆರ್ಥಿಕ ಪರಿಸ್ಥಿತಿ ಅದು ಮುಂದೆ ನಿಮಗೆ ಸುಧಾರಿಸ್ಬೋದು. ಬಟ್ ಸದ್ಯಕ್ಕೆ ನೀವು ಮಾಡುವಂಥ ಕೆಲಸ, ನೀವು ಮಾಡುವಂತಹ ವ್ಯಾಪಾರ ನಿಮಗೆ ಒಂದು ಚೇಂಜಸ್ ಅನ್ನೋದು ನಿಮಗೆ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ಮಾತ್ರ ನಂಬರ್ 1 ಅವ್ರಿಗೆ ಹೇಳಬಲ್ಲೆ. ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ. ಇನ್ನು ಮುಂದಿನದಾಗಿ ನಂಬರ್ 2 ನೀವು ಆಯ್ಕೆ ಮಾಡಿದ್ದೀರಾ ಅಂತ ಹೇಳಿದ್ರೆ, ವಿಶೇಷವಾಗಿ ನಿಮಗೆ ಈ ಒಂದು ಬರುವಂತಹ ಕೆಲವೊಂದು ದಿನಗಳಲ್ಲಿ ನಿಮಗೆ ಒಂದು ದೊಡ್ಡ ಒಂದು ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು. ಅದು ಆರ್ಥಿಕ ಪರಿಸ್ಥಿತಿಯ ಒಂದು ವಿಚಾರದಲ್ಲೇ ಆಗಿರುತ್ತೆ ಅಂತ ಕೂಡ ಹೇಳ್ಬೋದು. ಇದು ಒಂದು ತುಂಬ ಒಂದು ವಿಶೇಷವಾದಂತಹ ಸುದ್ದಿ 2 ಆಯ್ಕೆ ಮಾಡಿದವ್ರಿಗೆ. ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ ಅಂತ ಹೇಳೋಕ್ಕಾಗಲ್ಲ, ಒಂದು ರೇಂಜಿಗೆ ಇರುತ್ತೆ. ಅಂದರೆ ನೀವೇನು ದುಡಿತಿರ್ತೀರ, ನೀವೇನು ಹಣವನ್ನು ಮಾಡ್ತಿರ್ತೀರ, ನೀವು ಅದಕ್ಕೆ ನಿಮಗೆ ಆ ಒಂದು ಅದರ ಮೇಲೆ ಒಂದು ಸಮಾಧಾನ ಇರುತ್ತೆ. ಬಟ್ ಆದರೂ ಕೂಡ ನೀವು ಟ್ರೈ ಮಾಡ್ತಾ ಇರ್ತೀರ, ಏನಾದರೂ ಒಂದು ಹಣ ಮಾಡಬೇಕು, ಇದರಲ್ಲಿ ಹಣ ಮಾಡಬೇಕು, ಅಥವಾ ಇಲ್ಲೇ ಯಾವುದೋ ಒಂದು ಜಾಗದಲ್ಲಿ ಇನ್ವೆಸ್ಟ್ ಮಾಡಬೇಕು, ಇವೆಲ್ಲವನ್ನು ಕೂಡ ಅಂದರೆ ಬೇರೆ ಇನ್ಕಮ್ ಸೋರ್ಸಸ್ಸು ನೋಡ್ತಾ ಇರ್ತೀರ. ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿರ್ತೀರ, ಯಾವಾಗಲೂ ಇನ್ವೆಸ್ಟ್ ಮಾಡಿರ್ತೀರ, ಅದು ನಿಮಗೆ ಇವಾಗ ಸ್ವಲ್ಪ ನಿಮಗೆ ಏನು ಪ್ರಾಫಿಟ್ಗಳು ಜನ್ರೇಟ್ ಮಾಡೋವಂಥ ಚಾನ್ಸಸ್ಗಳು ಇರುತ್ತೆ. ಅಥವಾ ಈ ಥರ ಯಾವಾಗಲೂ ನೀವೇನೋ ಇನ್ವೆಸ್ಟ್ ಮಾಡಿರ್ತೀರ, ಯಾವಾಗಲೂ ಯಾರಿಗೋ ನೀವು ದುಡ್ಡು ಕೊಟ್ಟಿರ್ತೀರ, ಅವರು ಬಂದು ವಾಪಸ್ ಕೊಡೋದು, ಇಂತಹ ಒಂದು ಘಟನೆಗಳು ನಿಮಗೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ತಂದು ಕೊಡ್ಬೋದು ಅಂತ ಹೇಳ್ಬೋದು. ಸೊ ಇದು ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಇದಲ್ಲದೆ ಬರುವಂತಹ ದಿನಗಳಲ್ಲಿ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಒಂದು ಬದಲಾವಣೆಗಳು ನಾನು ಮುಂಚೆನೇ ಹೇಳಿದಾಗೆ ಅದಂತೂ ಆಗುತ್ತೆ. ಬಟ್ ಅದರ ಜೊತೆಗೆ ಹೊಸ ಸೋರ್ಸಸ್ಸು ಅಂದರೆ ಯಾವುದೋ ಒಂದು ಹೊಸ ದಾರಿಯನ್ನು ಕೂಡ ನೀವು ಹುಡುಕುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾವುದೋ ಒಂದು ನೀವೇನಂದರೆ ನಾರ್ಮಲಾಗಿ ಇನ್ಕಮ್ ಬರ್ತಾ ಇರುತ್ತೆ ನಿಮಗೆ, ಅದಲ್ಲದೆ ಇನ್ನೂ ಒಂದು ಹೊಸ ಒಂದು ದಾರಿ ಅಂದರೆ ನಿಮಗೆ ಸೈಡ್ ಬಿಸ್ನೆಸ್ಸು ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸಗಳನ್ನ ಆ ಕಡೆ ಈ ಕಡೆ ಮಾಡೋದ್ರಿಂದ ಅದರಿಂದ ಕೂಡ ನಿಮಗೆ ಸ್ವಲ್ಪ ಕಮಿಷನ್ಸ್ ಆಗಲಿ, ಒಂದು ಚಿಕ್ಕ ಪುಟ್ಟ ಹಣ ಆಗಲಿ ನಿಮಗೆ ಸಂಗ್ರಹ ಆಗುತ್ತೆ. ಸೊ ಹಣಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಒಳ್ಳೆಯ ಒಂದು ಬೆಳವಣಿಗೆ ನಿಮ್ಮ ಒಂದು ಈ ಒಂದು ನಂಬರ್ 2 ಅನ್ನು ಸೆಲೆಕ್ಟ್ ಮಾಡಿದವ್ರಿಗೆ ಇರುತ್ತೆ ಈ ಒಂದು ವರಮಹಾಲಕ್ಷ್ಮಿ ಮುಗಿದ ನಂತರ ಅಂತ ಹೇಳ್ಬೋದು. ಇದು ಒಂದು ತುಂಬ ದೊಡ್ಡ ಹಾಗೂ ತುಂಬ ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ನಂಬರ್ 3 ಆಯ್ಕೆ ಮಾಡಿದರೆ ನಿಮಗೆ ಈ ಒಂದು ವರಮಹಾಲಕ್ಷ್ಮಿ ಯಾವುದೇ ರೀತಿಯಂಥ ಒಂದು ಬದಲಾವಣೆಯನ್ನು ತಂದು ಕೊಡುತ್ತೆ ಅಂತ ಹೇಳಿದ್ರೆ, ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಹೊಸ ವ್ಯಕ್ತಿಯ ಒಂದು ಆಗಮನ ಆಗುತ್ತೆ. ಆ ಒಂದು ವ್ಯಕ್ತಿಯಿಂದ ನಿಮಗೆ ಇನಿಷಿಯಲಿ ಸ್ವಲ್ಪ ನಿಮಗೆ ಫೈನಾನ್ಷಿಯಲ್ ಲಾಸಸ್ಸು ಅಂದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಹಣಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಾಗುತ್ತೆ ಅವರಿಂದ. ಅಂದರೆ ಅವ್ರು ಮೋಸ ಮಾಡ್ತಾರೆ ಅಂತಲ್ಲ, ಕೆಲವೊಂದು ವಿಚಾರದಲ್ಲಿ ಅವರು ನಿಮಗೆ ಇನ್ವೆಸ್ಟ್ ಮಾಡಿಸ್ಬೋದು ಅಥವಾ ಯಾವುದೋ ಒಂದು ಬಿಸ್ನೆಸ್ ಮಾಡೋಣ ಬಾ ಅಂತ ಹೇಳ್ಬೋದು. ಆ ಒಂದು ಬಿಸ್ನೆಸ್ಸಲ್ಲಿ ನಿಮಗೆ ಲಾಸಸ್ ಆಗ್ಬೋದು. ಇಂತಹ ಒಂದು ಸಾಧ್ಯತೆಗಳು ಸ್ಟಾರ್ಟಿಂಗಲ್ಲಿ ಇರುತ್ತೆ. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗಲ್ಲಿ ಏನೇನು ಲಾಸಸ್ ಆಗುತ್ತೆ ಅವೆಲ್ಲವೂ ಕೂಡ ರಿಕವರ್ ಆಗಿ ನಿಮಗೆ ಆ ಒಂದು ಲಾಸ್ ಏನಾಗಿರುತ್ತೆ ಅವೆಲ್ಲವೂ ಕೂಡ ಲಾಭಕ್ಕೆ ತಿರುಗುವಂಥ ಸಾಧ್ಯತೆಗಳು ಇರುತ್ತೆ. ಇದು ಬರೀ ಬಿಸ್ನೆಸ್ಸಲ್ಲಿ ಮಾತ್ರ ಅಂತ ಹೇಳೋಕ್ಕಾಗಲ್ಲ. ನೀವು ಅವ್ರ ಜೊತೆ ಏನಾದರೂ ಒಂದು ಅಂದರೆ ನೀವು ಅವ್ರಿಗೆ ಹಣ ಕೊಟ್ಬಿಟ್ಟು ಅಥವಾ ಲೋನ್ಗಳೇನಾದರೂ ಕೊಟ್ಟಿದ್ರೆ ಅದು ನಿಮಗೆ ಇಂಟ್ರೆಸ್ಟ್ ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಕೊಡದೇ ಇರೋದು, ಆಮೇಲೆ ಅವರು ಇಂಟ್ರೆಸ್ಟ್ ಸಮೇತ ಕೊಡೋದು, ಇಂಥದ್ದೆಲ್ಲ ಕೂಡ ಆಗ್ಬೋದು. ಇದ್ರ ಜೊತೆಗೆ ಯಾವ ರೀತಿ ಬೇಕಾದ್ರೂ ಆಗ್ಬೋದು. ಬಟ್ ಆ ಒಂದು ವ್ಯಕ್ತಿಯಿಂದ ನಿಮಗೆ ಫೈನಾನ್ಷಿಯಲ್ ಲಾಸ್ ಸ್ಟಾರ್ಟಿಂಗಲ್ಲಾದರೂ ಕೂಡ ಕೆಲವೊಂದು ದಿನಗಳಲ್ಲಿ ನಿಮಗೆ ಒಳ್ಳೆಯ ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದು ಒಂದು ಕೆಲವೊಬ್ಬರಿಗೆ ಪಾಸಿಟಿವ್ ಅಂತಾದರೂ ಆಗ್ಬೋದು, ಕೆಲವೊಬ್ಬರಿಗೆ ನೆಗೆಟಿವ್ ಅಂತಾದರೂ ಆಗ್ಬೋದು. ನೀವು ಯಾವ ರೀತಿ ತೊಗೊಳ್ತೀರಾ ಅದ್ರ ಮೇಲೆ ಇರುತ್ತೆ. ಸೊ ಇದು ಒಂದು ಯೋಗ ಇದೆ ಅಂತ ಹೇಳ್ಬೋದು. ಇದರ ಜೊತೆಗೆ ವಿಶೇಷವಾಗಿ ಬಿಸ್ನೆಸ್ ಬಗ್ಗೆ ಮಾತಾಡೋದಾದರೆ, ಬಿಸ್ನೆಸ್ ವಿಷಯದಲ್ಲಿ ಈ ಒಂದು ನಂಬರ್ 3 ಸೆಲೆಕ್ಟ್ ಮಾಡಿದವ್ರಿಗೆ ಸ್ವಲ್ಪ ನಿಮಗೆ ತೊಂದರೆಗಳಾಗುತ್ತೆ ಈ ಒಂದು ಬರುವಂಥ ದಿನಗಳಲ್ಲಿ. ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ಕಾಂಪಿಟೇಟರ್ಸು, ಅಂದರೆ ನೀವೊಂದು ಅಂಗಡಿ ಓಪನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಪಕ್ಕದಲ್ಲೇ ಅಥವಾ ಆ ರೋಡಲ್ಲೇ ಇನ್ನೊಂದು ಅಂಗಡಿ ಓಪನ್ ಮಾಡ್ಬೋದು. ಅದರಿಂದ ಏನಾಗುತ್ತೆ ಅಂದರೆ ನಿಮಗೆ ಸ್ವಲ್ಪ ತೊಂದರೆಗಳಾಗ್ಬೋದು. ಯಾಕಂದರೆ ಕಾಂಪಿಟೇಟರ್ಸ್ ಇಬ್ಬಿಬ್ಬರು ಇರ್ತಾರೆ ಅಂತ ಹೇಳಿದ್ರೆ ನಿಮಗೆ ಏನಂತಾರೆ, ಕಸ್ಟಮರ್ಸು ಆ ಕಡೆ ಈ ಕಡೆ ಸ್ಪ್ಲಿಟ್ ಆಗ್ತಾರೆ. ಅಂದರೆ ಸ್ವಲ್ಪ ನಿಮಗೆ ಜನ ಏನು ಬರ್ತಿದ್ರು ಅಲ್ಲೂ ಕೂಡ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇಂಥ ಒಂದು ತೊಂದರೆಗಳಾಗುವಂಥ ಸಾಧ್ಯತೆಗಳು ಕೆಲವು ಇರುತ್ತೆ ಅಂತ ಹೇಳ್ಬೋದು ಈ ಒಂದು ನಂಬರ್ 3 ಸೆಲೆಕ್ಟ್ ಮಾಡುವಂತಹ ವ್ಯಾಪಾರಿಗಳಿಗೆ ವಿಶೇಷವಾಗಿ ಹೇಳ್ತಿರೋದು. ಸೊ ಈ ಒಂದು ತೊಂದರೆಗಳಿರುತ್ತೆ, ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಕೈಲಿ ಏನಾಗುತ್ತೆ, ನಿಮ್ಮ ಕೈಲಿ ಏನು ಬೆಸ್ಟ್ ಆಗುತ್ತೆ, ನಿಮ್ಮ ಕೈಲಿ ಏನು ಅಂದರೆ ನಿಮ್ಮ ಕೈಲಿ ಏನು ಬೆಸ್ಟ್ ಕೊಡೋಕ್ಕಾಗುತ್ತೆ ಅಡುಗೆಯಲ್ಲಿ ಅಥವಾ ಟೇಸ್ಟಲ್ಲಿ, ಅದನ್ನು ಮಾಡಿ. ಅಕಸ್ಮಾತ್ ನಾನು ಹೋಟೆಲ್ ಬಗ್ಗೆ ಮಾತಾಡ್ತೀನಿ, ಬೇರೆ ಏನೇ ಬಿಸ್ನೆಸ್ ಆದರೂ ಕೂಡ ಅಷ್ಟೇ, ನಿಮ್ಮ ಕೈಲಿ ಏನಾಗುತ್ತೆ, ನಿಮ್ಮ ಕೈಲೇನು ಜನಗಳನ್ನ ಯಾವ ರೀತಿ ಸೆಳೀಬೋದು ಅದನ್ನು ನೀವು ಪ್ರಯತ್ನವನ್ನು ಮಾಡಿದ್ರೆ ಮಾತ್ರ ನಿಮಗೆ ಸ್ವಲ್ಪ ಉನ್ನತ ಲಾಭ ಅನ್ನೋದು ಸಿಗುತ್ತೆ, ನೀವು ಎಕ್ಸ್ಪೆಕ್ಟ್ ಮಾಡುವಂಥ ಲಾಭ ಸಿಗುತ್ತೆ. ಇಲ್ಲಾಂದರೆ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಅದನ್ನು ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದ್ರ ಮೇಲೆ ಇರುತ್ತೆ. ಸೊ ಅದು ನಂಬರ್ 3 ಬಗ್ಗೆ ಆಗಿತ್ತು. ಸೊ ಎಲ್ಲದ್ರ ಬಗ್ಗೆ ಆಯಿತು ಅಂತ ಅಂದ್ಕೊತೀನಿ. 1, 2, 3 ಎಲ್ಲನೂ ನಾನು ಹೇಳಿದ್ದೀನಿ ಆಲ್ಮೋಸ್ಟು. ಇನ್ನು ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತೀರಾ ಇಲ್ವ ಅಂತ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವರಮಹಾಲಕ್ಷ್ಮಿ ಬಗ್ಗೆ ವಿಶ್ ಕೂಡ ಮಾಡ್ಬೋದು ನಮಗೆ, ನಮ್ಮ ಒಂದು Divine Kannada ಆಡಿಯನ್ಸ್ಗೆ, ನಮಗೆ ಎಲ್ಲರಿಗೂ ಕೂಡ ನೀವು ವಿಶ್ ಮಾಡ್ಬೋದು. ಅದರ ಜೊತೆಗೆ ಮಿಸ್ ಮಾಡ್ಕೊಳ್ದೆ ವರಮಹಾಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರ ಆಗಬೇಕು ಅಂತಿದ್ದರೆ ಜೈ ಶ್ರೀ ಲಕ್ಷ್ಮಿ ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಒಂದು ಮಂತ್ರ, ಲಕ್ಷ್ಮಿಯ ಯಾವ್ದಾದ್ರು ಒಂದು ಇಷ್ಟವಾದಂತಹ ಮಂತ್ರ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸೋಣ ಮರಿಬೇಡಿ. ಹಾಗೆ ವಿಶೇಷವಾಗಿ ನಿಮ್ಮ ಹತ್ರ ಜಾತಕ ಇಲ್ಲ ಅಂತ ಹೇಳಿದ್ರೆ ಜಾತಕವನ್ನು ಮಾಡಿಸ್ಕೊಳ್ಳಿ. ಒಂದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಬರುತ್ತೆ, ಡೈರೆಕ್ಟಾಗಿ ಹೋಗಿ ನಿಮಗೆ PDF ಮುಖಾಂತರ ನಾವು ಜಾತಕವನ್ನು ಮಾಡಿಕೊಡ್ತೀವಿ. ಕೇವಲ 299, ಸಾರಿ, ಕೇವಲ 299 ರೂಪಾಯಿಗೆ ನಾವು ಜಾತಕವನ್ನು ಮಾಡಿಕೊಡ್ತಿದ್ದೀವಿ. ಸೊ ಅದನ್ನು ಮಿಸ್ ಮಾಡಿಕೊಂಡೆ ಜಾತಕ ಇಲ್ಲ ಅಂತ ಹೇಳಿದ್ರೆ ಅದನ್ನು ಮಾಡಿಸ್ಕೊಳ್ಳಿ. ಧನ್ಯವಾದಗಳು.